Hi guys, welcome to the 90 stories. ಇವತ್ತೇನಪ್ಪ ಅಂದರೆ ನಮ್ಮ ಮಂಡ್ಯ ಸ್ಟೈಲು ಮೀನು ಹುಳಿ ಸಾರು. ಮೊದಲಿಗೆ ಮೀನನ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡು, ಆಮೇಲೆ ಏನಂದರೆ ಉಪ್ಪು ಮತ್ತು ಜೊತೆಗೆ ಹುಳಿ, ಹುಣಸೆ ಹುಳಿ ಸೇರಿಸ್ಕೊಂಡು ನೆನೆ ಹಾಕಿ ಇಟ್ಕೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ಅಂದರೆ ಹುಳಿ ಸಖತ್ತಾಗಿರುತ್ತೆ. ಹುಳಿಯಾಗಿರಬೇಕು ಅಂದರೆ ನಮ್ಮ ಮಂಡ್ಯ ಸ್ಟೈಲ್ ಹುಳಿ ಅಂದರೆ ಸಖತ್ತಾಗಿರುತ್ತೆ. ಆ ಹುಳಿ ಜಾಸ್ತಿ ಇದ್ರೇ ಮೀನು ಸಾರಿಗೆ ಚೆನ್ನಾಗಿರೋದು. ನೀಟಾಗಿ ಹುಳಿ ಬಿಟ್ಕೊಂಡು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ನೆನೆಸಿಟ್ಕೊಂಡ್ರೆ ಸಾಂಬಾರಿಗೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಕಡೆನೂ ಅದು ಇದಾಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಇಟ್ಕೊಂಡ್ರೆ ಚೆನ್ನಾಗಿ ನೆನೆಬೇಕು. 1 ಅವರ್ ಮ್ಯಾರಿನೇಟ್ ಮಾಡಿದ್ರೆ ಚೆನ್ನಾಗಿ ಉಪ್ಪು ಮತ್ತು ಹುಳಿ ಚೆನ್ನಾಗಿ ಹಿಡಿಯುತ್ತೆ. ಅದಾದಮೇಲೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದನ್ನು ಗ್ರೈಂಡಿಂಗ್ಗೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಕಾಯಿ, ತೆಂಗಿನಕಾಯಿ ಒಳ್ಳೆ ಬಲ್ತಿರೋ ಕಾಯಿ ಇದ್ದರೆ ಸಖತ್ತಾಗಿರುತ್ತೆ. ಜೊತೆಗೆ ಕಡಲೆ ಇದ್ದರೆ, ಆಮೇಲೆ ಟೊಮೊಟೊ ಹಣ್ಣು, ಆಮೇಲೆ ಬಂದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಒಂದು ನಾಲ್ಕೈದು ಎಲೆ ಪುದೀನ ಇದ್ದರೆ ಅಷ್ಟು. ಆಮೇಲೆ ಗಸಗಸೆ ಹಾಕ್ಕೊಳ್ಳಿ. ನಾವು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀವಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಮಸಾಲ ಗ್ರೈಂಡ್ ಮಾಡಾದ್ಮೇಲೆ ಫೈನ್ ಪೇಸ್ಟ್ ಆಗಬೇಕು. ನೆಕ್ಸ್ಟು ಇದಕ್ಕೆ ನಾವು ಮನೇಲಿ ನಾರ್ಮಲ್ ಸಾಂಬಾರು ಮಾಡ್ತೀವಲ್ಲ, ಸಾಂಬಾರು ಪೌಡ್ರು ಅಮ್ಮ ಮಾಡಿರ್ತಾರಲ್ಲ, ಅದೇ ಒಂದು 4-5 ಸ್ಪೂನ್ ಹಾಕ್ಕೊಂಡಿದ್ದೀವಿ ನಾವು. ನಿಮ್ಗೆ ಎಷ್ಟು ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮ್ಗೆ ಸ್ಪೈಸಿ ಬೇಕಾದರೆ ಜೊತೆಗೆ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಗ್ರೈಂಡ್ ಮಾಡಿ ಆಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಜೊತೆಗೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಬ್ರೌನಿಷ್ ಗೋಲ್ಡನ್ ಕಲರ್ ನೀಟಾಗಿ ಫ್ರೈ ಮಾಡಿದ್ರೆ, ಜೊತೆಗೆ ಒಂದು ಎರಡು ಕಡ್ಡಿ ಕರಿಬೇವಿನ ಎಲೆ, ಅದು ಫ್ಲೇವರ್ ಘಮ ಘಮ ಅಂತ ಬಂದರೆ ಫ್ರೈ ಆಗ್ತಾಯಿದ್ರೆ ಸಖತ್ತಾಗಿರುತ್ತೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಮ್ಮ ಮಂಡ್ಯ ಸ್ಟೈಲ್ ಮೀನು ಹುಳಿ ಅಂದ್ರೇ ಫೇಮಸ್ಸು. ತಿಂತಾಯಿದ್ರೆ ಅದು ಬೆಳಗ್ಗೆ ಹೊತ್ತು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ ಮಾತ್ರ. ಒಂದು ಡೇ ಇಟ್ಬಿಟ್ಟು ಬೆಳಗ್ಗೆ ತಿಂದರೆ ಇನ್ನೂ ಹುಳಿ ಸಖತ್ತಾಗಿ ಹಿಡ್ದಿರುತ್ತೆ, ಆವಾಗ ತಿನ್ನಬೇಕು. ಇವಾಗ ಅದ್ರ ಜೊತೆಗೆ ಹುಳಿ ಬಿಟ್ಕೊಳ್ಳಿ, ಮತ್ತು ಹುಳಿ ಹಾಕ್ಕೊಳ್ಳಿ.
ಹುಳಿ ಹಾಕ್ಕೊಂಡು ಒಂದು ಸ್ವಲ್ಪ ಕುದಿ ಬಂದಮೇಲೆ, ಕುದಿವರೆಗೂ ಒಂದು ಕುದಿ ಬಂದಮೇಲೆ ಸಾಕು, ಒಂದು ಕುದಿವರೆಗೂ ಕುದಿಸಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಗೆ ಕೈ ಆಡ್ಕೊಳ್ಳಿ. ಕೈ ಆಡಿಕೊಂಡು ಚೆನ್ನಾಗಿ ನೋಡಿ ಈ ಥರ ಕುದಿ ಬರ್ಬೇಕಂಗೆ. ಆಮೇಲೆ ನಾವು ರುಬ್ಬಿರುವಂಥ ಮಸಾಲೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ವಾಟ್ರ್ ಕನ್ಸಿಸ್ಟೆಂಟ್ ಬೇಕೋ ಅಷ್ಟಕ್ಕೆ ವಾಟ್ರ್ ಸೇರಿಸ್ಕೊಳ್ಳಿ. ಅಂದರೆ ಜಾಸ್ತಿ ಗಟ್ಟಿನೂ ಇರಬಾರ್ದು, ತೆಳ್ಳನೂ ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು. ಆ ಥರ ಇದ್ದರೆ ಸಖತ್ತಾಗಿರುತ್ತೆ ಒಳ್ಳೆ. ರೈಸ್ಗಾಗಲಿ ಮುದ್ದೆಗಾಗಲಿ ಎಲ್ಲವೂ ಚೆನ್ನಾಗಿರುತ್ತೆ. ಮೇಯ್ನ್ ಏನಪ್ಪ ಅಂದರೆ ಇದಕ್ಕೆ ಹುಳಿ ಮುಂದಾಗಿರಬೇಕು. ನೋಡಿ, ಒಂದು ಕುದಿ ಬಂತು. ಇದಕ್ಕೆ ನಿಮಗೆ ಸಾಲ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆವಾಗಲೇ ನೀವು ಮ್ಯಾರಿನೇಟ್ ಮಾಡಬೇಕಾದ್ರೆ ಹಾಕ್ಕೊಂಡಿರ್ತೀರಲ್ಲ, ಆವಾಗ ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಒಂದು ಕುದಿ ಬಂದಮೇಲೆ ಈ ಥರ ಮೀನು ಒಂದೊಂದಂಗೆ ಬಿಟ್ಕೊಳ್ಳಿ. ಅಂದರೆ ಲೋ ಫ್ಲೇಮಲ್ಲಿ ಉರಿ ಇಟ್ಕೊಂಡು ನಿಧಾನಕ್ಕೆ ಒಂದೊಂದು ಥರ ಒಂದೊಂದು ಒಂದೊಂದು ಬಿಟ್ಕೊಳ್ಳಿ. ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇರಬೇಕು, ಜಾಸ್ತಿ ಆದರೆ ಆಮೇಲೆ ಮೀನು ಇದಾಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ. ಜಾಸ್ತಿ ಇದು ಮಾಡೋಕ್ಕೆ ಹೋಗಬೇಡಿ, ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಇಲ್ಲ ಲೋ ಫ್ಲೇಮಲ್ಲಿ ಇಟ್ಟರೆ ಸಾಕು. ಆವಾಗವಾಗ ಕೈ ಆಡ್ಸೋಕೆ ಹೋಗಬೇಡಿ. ಒಂದು 10 ನಿಮಿಷ ಬಿಟ್ಟರೆ ಸಾಕು ನಿಮಗೆ, ಮೀನು ಬೇಗ ಬಾಯ್ಲ್ಡ್ ಆಗಿಬಿಡುತ್ತೆ. ನೀಟಾಗಿ ಒಂದು ಸ್ವಲ್ಪ ಈ ಥರ ಒಂದು 10 ನಿಮಿಷ ಆಮೇಲೆ ಕೊತ್ತಂಬರಿ ಉದುರಿಸ್ಬಿಟ್ಟು ಒಂದು 10 ನಿಮಿಷ ಬಾಯ್ಲ್ಡ್ ಆದಮೇಲೆ ಸ್ಟವ್ ಆಫ್ ಮಾಡಿ ಸೈಡ್ಗೆ ಇಟ್ಕೊಳ್ಳಿ. ಒಂದು 10-15 ನಿಮಿಷ ಹಂಗೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ. ಆಮೇಲೆ ಈ ಥರ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೋಡಿ ಹೇಗಿದೆ. ಜೊತೆ ಕಬಾಬ್ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀವಿ, ಈ ವಿಡಿಯೋದಲ್ಲಿ ಕೊಟ್ಟಿಲ್ಲ ನಾವು. ಸಾಂಬಾರು ಕಲರ್ ನೋಡಿ ಹೇಗಿದೆ, ಸಖತ್ತಾಗಿ ಬಂದಿದೆ. ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ನಾವು ಬಾಯ್ಲ್ಡ್ ರೈಸ್ ಮಾಡಿದ್ದು, ಇದು ಹೆಂಗಿದೆ, ಕಲರ್ ಸಖತ್ತಾಗಿದೆ ಅಲ್ಲ ನೋಡಿ. ಒಂದ್ಸಲ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ.